ಲತಾ, ಹ್ಞೂ, ಏನು ಹಿಂಗೆ ರೆಡಿ ಆಗಿದಿ? ಯಾವ್ಲೇ ವಾಲೆ?
ಕಮಲಾಡಿ ತಾವ ಇಸ್ಕೊಂಡೆ.
ಒಳ್ಳೆ ಚೆನ್ನಾಗನ ಕಾಣ್ತವೆ ಕಲೆ. ಏನು ಹಿಂಗೆ ಡ್ರೆಸ್ ಹಾಕೊಂಡು ಇಷ್ಟು ಚೆನ್ನಾಗಿ ರೆಡಿ ಆಗಿದೆಯಲ್ಲ, ಏನು ಸಮಾಚಾರ, ಏನು ಫಂಕ್ಷನಾ?
ಹ್ಞೂ, ನನ್ನ ತಿಥಿ.
ಒಳ್ಳೆ ಇದಕ್ಲೆ ನೆನೆಯಿಂದ ನೋಡ್ತೇನೆ, ಒಳ್ಳೆ ಹಂಗಾಡ್ತಾ ಕೂತಾಳೆ ಅಂತ. ಇದೆಲ್ಲ ಹಿಂಗೆಲ್ಲ ಮಾತಾಡಿಯ ನೀನು, ಬೇಜಾರು ಮಾಡ್ತೀಯ ಕಣವ ನೀನು. ತಿಥಿಗೆ ಪತಿ ಅಂತ ಅಲ್ಲ ಕಲೆ, ಅದಕ್ಕೆ ಹಂಗೆಲ್ಲ ಮಾತಾಡಿಯ ನೀನು? ಪ್ರೀತಿಯಿಂದ ಕೇಳಿದ್ರೆ ಒಳ್ಳೆ ಹೆಂಗಾಡ್ತಾಳೆ ನೋಡು. ಥೂ, ಅದೇನಪ್ಪ, ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ.
ಇನ್ನೇನು ಅನ್ಬೇಕು ಮತ್ತೆ? ಇನ್ನೇನು ಅನ್ಬೇಕು? ನಾವು ನಿಮ್ಗೆ ಇಂಪಾರ್ಟೆಂಟ್ ಆಗಿದ್ರೆ ಎಲ್ಲ ನೆನಪಿರ್ತದೆ. ನಾವು ನಿಮ್ಗೆ ಬೇಕಾಗಿಲ್ವಲ್ಲ, ಬೇಕಾ ಬಿಡಿ ಕೆಲಸ ಅಲ್ವಾ, ಅದಕ್ಕೆ ಹಿಂಗೆ ಆಡ್ತೀರಿ.
ಯಾಕೆ ಲತಾ ಹಿಂಗೆಲ್ಲ ಮಾತಾಡಿ? ಏನ್ಲೇ, ಏನು ವಿಶೇಷ ಹೇಳಲೇ, ಏನು?
ನೋಡು, ಇಷ್ಟೆಲ್ಲ ಹೇಳಿದ್ರು ನೀವು ಅರ್ಥ ಮಾಡ್ಕೊತಿಲ್ಲ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟಿಗೆ ಬೇಕಾ ಬಿಟ್ಟಿ ಆಗಿವ್ ನಾನು ಅಂತ. ಅಯ್ಯೋ, ಹೋಗ್ರಿ ರೀ, ಹೋಗಿ. ಸುಮ್ಮನೆ ನಾನು ಮಾತಾಡಿ ಏನು ಉಪಯೋಗ? ಯಾವ್ದು ಪ್ರಯೋಜನ ಬರೋದು ಮಾತಾಡ್ತಾನೆ ಸುಮ್ಮನೆ.
ಲೇ ಆಯ್ತು, ಅದು ಏನು ಹೇಳು, ಸುಮ್ಮನೆ ನಂಗೆ ತಲೆಗೆ ಹುಳ ಬಿಡ್ಬೇಡ ನೀನು. ಏನ್ಲೇ?
ಹಾಂ, ಬರ್ತಡೆ.
ಲತಾ, ಇವತ್ತು ಬರ್ತಡೆಯಾ? ಅಯ್ಯೋ, ಮರ್ತು ಬಿಟ್ನಲ್ಲಪ್ಪ, ನನ್ನ ಹೆಂಡತಿ ಕೋಪ ಬಂದ್ಬಿಟ್ಟದೆ. ಲತಾ, ಸಾರಿ ಕಲೆ, ಹ್ಯಾಪಿ ಬರ್ತಡೆ ಕಲೆ. ಅದಕ್ಕೆ ಮೇಡಮ್ ಅವ್ರು ಇಷ್ಟು ಚೆನ್ನಾಗಿ ರೆಡಿ ಆಗಿದ್ರಿ. ಇವತ್ತು ಬಾ, ಎಲ್ಲರೂ ಹೋಗ್ಬಿಟ್ಟು ಪಿಕ್ಚರ್ ನೋಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಕ್ಕಾಯ್ತದೆ.
ಹಾಂ, ಹ್ಞೂ, ನಾನು ಎಲ್ಗೂ ಬರೋಕಿಲ್ಲ, ನಾನು ಕೆಲಸದ ಹೋಗ್ಬೇಕು.
ಅಯ್ಯೋ ರಾಜಾಕ್ಲೆ, ಫೋನ್ ಮಾಡ್ಬಿಟ್ಟು ಹೇಳಲೆ ಬರೋಕ್ಕಾಗಿಲ್ಲ ಅಂದ್ಬಿಟ್ಟು ಓಟ್ ಬರೋದ.
ಇಲ್ಲ ಇಲ್ಲ, ನಾನು ಬರೋಕಿಲ್ಲ ಅಂತ ಹೇಳ್ತಲ್ಲ ನಿಮಗೆ. ನನಗೆ ಕೆಲಸ ಅದಕ್ಕೆ ಬಿಡಿ, ನಾನು ಡ್ಯೂಟಿಗೆ ರಜೆ ಕೊಡೋಕ್ಕಿಲ್ಲ.
ಲೇ ಲತಾ, ಬಲೆ, ಅದಕ್ಕೆ ಹಂಗಂದಿಯೇ? ಬಾ, ಓಟ್ ಬರೋದ. ಲೇ, ಬೇಜಾರು ಮಾಡ್ಕೊಬೇಡಕಲೆ, ನಂಗೆ ಗೊತ್ತು ನಾನು ವಿಸ್ ಮಾಡಿಲ್ಲ ಅಂದ್ಬಿಟ್ಟು. ತು ಆಳ್ಗರಿ ಬಿಡಿ, ಮೊನ್ನೆ ತಾನೇ ನೆನ್ಕೊಂಡಿದ್ದೆ ಕಲೆ ನಾನು, ಮೊನ್ನೆ ನೆನ್ಕಂಡೆ, ಓ ಇದೇ ತಿಂಗಳಲ್ವಾ ಲತನ್ ಬರ್ತಡೆ ಅನ್ಕೊಂಡು ಈ ಯಾವ್ಯಾವ್ದೋ ಟೆನ್ಷನ್ಗೆ ಮರ್ತೋಯ್ತು.
ನಿಮಗೆ ತಾನೇ ಒಸಿ ಟೆನ್ಷನ, ನೀವು ತಾನೇ ಏನೋ ತಂದು ಸುರಿಬೇಕು, ತಂದಾಕ್ಬೇಕು ಪಾಪ. ಏನು ಟೆನ್ಷನ್ ಮೇಲೆ ಟೆನ್ಷನ್ ನಿಮಗೆ ಬಿಡಿ, ಎಲ್ಲ ಮರ್ತ್ಕೊಳ್ಳೋಂಥ ಟೆನ್ಷನ್ ಕತೆ ಪಾಪ. ಯಾವತ್ತೂ ಇಷ್ಟಪಡೋರ್ನ ಯಾರು ಮರೆಯಕ್ಕಿಲ್ಲ. ಅಷ್ಟು ಬೇಕಾ ಬಿಟ್ಟಿ ಆಗೋಗಿ ನಾನಿರೋದು ಬರೀ ಗೇದಾಕಿ ತಂದಾಕಕ್ಕೆ ನಿಮಗೆ ಅಷ್ಟಕ್ಕೆ ನೀವು ಯೂಸ್ ಮಾಡ್ಕೊತಿರೋದು. ಅದು ಬಿಟ್ಟು ನಿಮಗೆ ನನ್ನ ಮೇಲೆ ಪ್ರೀತಿ ಇದ್ದದ? ಪ್ರೀತಿ ಇದ್ದೀರಿ ಈ ಕೆಲಸ ಮಾಡ್ತಿದ್ರ ನೀವು?
ನೋಡಲ್ ನೋಡಲ್ಲಿ ಹೆಂಗೆ ಮಾತಾಡ್ತಾಳೆ. ಅಲ್ಲ ಕಲೆ, ಹಿಂಗೆಲ್ಲ ಮಾತಾಡ್ತೀಯ ಸರಿಲ್ಲ ನೀನು. ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡ್ಲೆ ನೀನು, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕತ್ ಬಿಡು. ಆಯಿತು ಬಿಡು, ನಿನ್ನ ಕೋಪ ಮಾಡ್ಕೊಬೇಡ. ಇವತ್ತು ನೀನು ಬರ್ತಡೆ ನೋಡು, ಹೋಗೋದು ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿಸ್ಕೊಳ್ಳೋದು, ಎಲ್ಲಾರು ಹೋಗೋದು, ಪಿಕ್ಚರ್ ಗಿಚ್ಚರ್ ನೋಡ್ಕೊಳ್ಳೋದು, ಬರೋದ ಸರಿಯಾ? ಇವತ್ತು ನಾನೇ ಖರ್ಚು ಮಾಡ್ತೀನಿ.
ನಾನು ಬರೋಕಿಲ್ಲ ಕಂಡು ಬಿಡಿ, ಸಂಜೆ ಮೇಲೆ ಬೇಕಾದ್ರೆ ಬಂದು ದೇವಸ್ಥಾನಕ್ಕೆ ಹೋಗ್ಕಾಯ್ತದೆ, ಡ್ಯೂಟಿ ಮುಗಿಸ್ಕೊಂಡು ಹೋಗೋಕ್ಕಾಯ್ತದಂತೆ. ನನಗೆ ಹೋಗ್ಬೇಕು ಕತೆ, ಡ್ಯೂಟಿಗೆ ರಜೆ ಕೊಡೋಕ್ಕಿಲ್ಲ. ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಅದೇ, ಅದೇನೋ ಮೀಟಿಂಗ್ ಕರೆದವ್ರೆ ಎಲ್ಲರನ್ನೂ ಓನೇಬೇಕು.
ಸರಿ ಹಂಗಾರೆ ಸಂಜೆ ಮೇಲೆ ಹೊತ್ಲಂತೆ ಬಂದ್ಬಿಡು ಮತ್ತೆ, 1 ಅವರ್ ಮುಂಚೆಗೆ ಬಂದ್ಬಿಡು ಮತ್ತೆ, ಹೋಗ್ಬಿಟ್ಟು ಬರೋಕಾಯ್ತದೆ.
ಹ್ಞೂ ಸರಿ ಆಯಿತು. ಅದು ನಾನು ಹೇಳಿ ಕೇಳಿ ನಿಮ್ಮ ಕೈಲಿ ವಿಸ್ ಮಾಡಿಸ್ಕೋಬೇಕು ನೋಡಿ, ನನ್ನ ಮನೆ ಬರುವೆ ಎಲ್ಲಕ್ಕೂ ಒಳ್ಳೆ ರೀತಿಲಿ ತಂದ್ರೆ ಸರಿ ಇರ್ತದೆ, ನಮ್ಮ ಮನೆ ಬರುವೆ ಸರಿ ಇನ್ನೇನು.
ಆಯಿತು, ಸುಮ್ಕಿರ್ಲಲ್ಲೇ, ಈಗ ಏನು ಹಿಂಗಡಿ ನೀನು, ಅಷ್ಟಕ್ಕೆ ಹಿಂಗೆಲ್ಲ ಬೇಜಾರು ಮಾಡ್ತೀಯ ಕಣಪ್ಪ ನೀನು. ಆಯಿತು ಬಿಡು, ತಪ್ಪಾಯ್ತು ಅಂತ ಹೇಳಿಲ್ವಾ? ಹ್ಞೂ.
ಅದಕ್ಕೆ ಯಾವತ್ತೂ ವಯಸ್ಸಾಗಿರೋದು ಮದುವೆ ಬೇಡ್ದು ಅನ್ನೋದು.
ಇಲ್ಲ, ಇದೇ ನಿಂಗಂದು ನೀನು ನಾನು ಮುತ್ಕೊಂಡಿಲ್ಲ ನಾನು. ಸರಿ ಕಂದ್ಬಿಡು, ನೀನು ನೋಡಿ ಚೆನ್ನಾಗಂತ ಇದೆಯೇ. ಓ ಏನು ನೀನು ನನಗೆ ಒಂಚೂರು ಬೆಳಗಿದೀಯಾ ಅಷ್ಟೇ, ಏನು ಮುತ್ಕನ ನಾನು?
ಅದಕ್ಕೆ ವಿಸ್ ಮಾಡೋಕ್ಕೆ ಯೋಗ್ಯತೆ ಎಲ್ಲ ಸಿಕ್ಕಿಲ್ಲ, ಮಾತಾಡ್ತೀರಿ ವಯಸ್ಸಾದವ್ರಂಗೆ.
ಸುಮ್ಮನೆ ಇರಲಿಲ್ಲ ತಂಗಿ, ಎಲ್ಲ ಮಾತಾಡಬೇಡ ನೀನು.
ಮಗನೇ, ಇವತ್ತು ಅಮ್ಮನ ಬರ್ತಡೆ ಕಲ, ನೋಡ ನಾನು ಇರ್ತಿ ಹಂಗಿದಾಳು.
ಅಮ್ಮ, ನಿಂದು ಬರ್ತದೆಯಾ? ಅಮ್ಮ ಹ್ಯಾಪಿ ಬರ್ತದೆ, ಅಮ್ಮ ಹ್ಯಾಪಿ ಬರ್ತದೆ.
Thanks ಮಗನೇ.
ಅಮ್ಮ, ಮತ್ತೆ ಇವತ್ತು ನಾವು ಎಲ್ಲವ ಸುತ್ತಕ್ಕೆ ಹೋಗದ ಬಮ್ಮ, ಎಲ್ಲಾರು ಹೊರಗಡೆ ಹೋಗದ.
ನೋಡ್ಲೆ, ನನ್ನ ಮಗನೂ ಹೇಳ್ತಾವನೆ, ಬಲೆ ಹೋಗೋದಲ್ಲತ ಬಲೆ, ಏನು ವರ್ಷ ಚಮತ್ಕಾರನು ಕೆಲಸ ಇದ್ದೇ ಇರ್ತದೆ, ಬಾ ಹೋಗದ.
ಇಲ್ಲ ಇಲ್ಲ ಕತೆ, ಬರ್ತೀನಿ ಬಿಡಿ, ಬರ್ತೀನಿ. ಸಂಜೆ ಗೊತ್ತಲಂತೆ ಹೋಗಾಯ್ತದೆ ಮಗನೇ. ಹೋಗ್ಬಿಟ್ಟು ಬರ್ತೀನಿ ಕೆಲಸಕ್ಕೆ, ಸಂಜೆ ಮೇಲೆ ಹೋಗಾಯ್ತದೆ ದೇವಸ್ಥಾನಕ್ಕೆ, ಸರಿಯಾ?
ಹ್ಞೂ ಸರಿ ಆಯ್ತು ಅಮ್ಮ, ಹೋಗ್ಬಿಟ್ ಬಾ.
ನೋಡ್ಲೆ ನನ್ನ ಮಗನೇ ನೋಡು.
ಅತ್ತ ರೆಡಿ ಅದ ಗೋವಿಂದ?
ಓ, ಏನು ಕಮಲಾಂಟಿ ರೆಡಿನೇ ಆಗಿಲ್ವಲ್ಲ, ಡ್ಯೂಟಿಗೆ ಹೋಗಿಲ್ವಾ?
ಅಯ್ಯೋ ಲತಾ, ನಾನು ಬರೀಕಿಲ್ಲ ಕಣವ, ಮಧ್ಯಾಹ್ನಕ್ಕೆ ಬರ್ತೀನಿ.
ಆಂಟಿ ಯಾಕೆ?
ನನಗೋಸ್ಕರ ಕೆಲಸ ಅದೇ, ಅದಕ್ಕೆ ಮಧ್ಯಾಹ್ನ ಮೇಲೆ ನಾನು ಬರ್ತೀನಿ ಕೆಲಸಕ್ಕೆ.
ಸರಿ ಕಮಲಾಂಟಿ, ನಾನು ಇರ್ತಿ ಬರ್ತಡೆ ಕಣಂಟಿ.
ಹ್ಞೂ ಗೊತ್ತಾಯ್ತು ಕಣ್ಮಗ, ಮಾತಾಡ್ಲೆ ಮಿಸ್ ಮಾಡಿದ್ನಲ್ಲ, ನೀನು ಮಾಡಿಲ್ವಾ?
ಹಾಂ, ಮಾಡಿದ್ನಲ್ಲ.
ಹ್ಞೂ ಮಾಡವ್ರೆ, ಈಗ ಮಾಡಿದ್ರು ಕಣಂಟಿ. ನೋಡಂಟಿ, ಯಾವ ಥರ ನೆಗ್ಲೆಕ್ಟ್ ನನ್ನ ಕಂಡ್ರೆ ಇಷ್ಟ ಇಲ್ಲ ಕಣಂಟಿ ಇವ್ರಿಗೆ. ಯಾವ ಥರ ಬುದ್ಧಿ ಕಲ್ತಾರ ನೋಡಿ, ಈಗ ಮಿಸ್ ಮಾಡಿದ್ರು.
ಅಲ್ಲ ಕಣ್ ಗೋವಿಂದ, ನೀನು ಸರಿ ಬಿಡು. ಅಲ್ಲ, ಏನು ನೆನ್ಸ್ಕೊಂಡು ನೀನು ಮಿಸ್ ಮಾಡ್ಬೇಕು ತಾನೇ? ಏನು ಈ ಕಾಲದಲ್ಲಿ ಯಾವ್ಯಾವ ಥರದಲ್ಲಿ ಆಡೋರು, ಏನು ಹಳೆ ಕಾಲದ ನಂಗೆ ಆಡ್ತೀಯಲ್ಲ.
ಅಯ್ಯೋ, ಮರ್ತೋಗಿತ್ತು ಕಣಟಿ, ಮರ್ತೋಗಿತ್ತು. ಹ್ಞೂ ಸರಿ ಆಂಟಿ, ಹೊಸ ಅಂಗಡಿ ಗಂಟೆ ಹೊರ್ಟ್ ಬರ್ತೀನಿ.
ಹಾಂ ಸರಿ ಆಯ್ತು ಅಪ್ಪ, ನಾನು ಬರ್ತೀನಿ.
ಹಾಂ, ಬಾ ಬಾ.
ಅದೇ ಕಂಟಿ, ಯಾಕೆ ಡ್ಯೂಟಿ ಬರೋಕಿಲ್ಲ ಅಂದ್ರಿ?
ಅಯ್ಯೋ, ನಾನು ಡ್ರೆಸ್ಗೆ ತಗೊಂಡಿದ್ನ ಮಗ, ಅದು ಲೂದ್ನಾಗಿತ್ತು, ಚೆನ್ನಾಗಿ ಕಾಣ್ತಿತ್ತಿಲ್ಲ, ಅದಕ್ಕೆ ತಕ್ಕಕ ಕೊಟ್ಟಿದ್ನ. 12 ಗಂಟೆ ಕೊಡ್ತೀನಿ ಅಂದ್ಲು, ಅದಕ್ಕೆ ತಗ ರಜೆ ಹಾಕೊಂಡು ಪಾರ್ಟಿಗೆ ಹೋಗ್ಬೇಕಲ್ಲ, ಇಕ್ಕೊಂಡು ನಾನು ಹಂಗೆ ಬರ್ತೀನಿ ಅಲ್ಲಿಗೆ. ನೀನು ಹೋಗು, ನಾನು ಬರ್ತೀನಿ, ಅದನ್ನೇ ಹೇಳಕ್ಕೆ ಅಂತ ಬಂದೆ ಕಣ್ಮಗ.
ಸರಿ ಆಯಿತು.
GM ಸರು ಫೋನ್ ಮಾಡಿದ್ರು, ನೀವು ಬನ್ನಿ ಕಮಲಮ್ಮರೇ ಪಾರ್ಟಿಗೆ ಅಂದ್ಬಿಟ್ಟು ಕಣ್ಮಗ. ಒಳ್ಳೆ ಗ್ರ್ಯಾಂಡ್ ಡ್ರೆಸ್ ಎಲ್ಲ ತೆಗೆದು ಮಡಗಿದಾರ ನಿನಗೆ. ಅಯ್ಯೋ, ನಿಜಕ್ಕೂ ನೀನು ಅದೃಷ್ಟ ಅಂದ್ರೆ ಅದೃಷ್ಟ ಕಣ್ಮಗ, ಯಾರಿಗೂ ಈ ಥರ ಅದೃಷ್ಟ ಸಿಗಕ್ಕಿಲ್ಲ ಬಿಡು.
ಅಯ್ಯೋ ಆಂಟಿ, ಗೋವಿಂದ ಬೇರೆ ದೇವಸ್ಥಾನಕ್ಕೆ ಹೋಗೋದ, ಪಿಕ್ಚರ್ಗೆ ಹೋಗೋದ ಉಳ್ಕೊ ಅಂತಿದ್ರು ಕಣಂಟಿ. ನಾನು ಆಯ್ಕಿಲ್ಲ ಅಂತಂದೆ.
ಸರಿಯಾಗಿ ಅಂದಿದಿ, ಸುಮ್ ಕೂತ್ಕೋ. ಇವನೇನು ಯಾವ ದೇವಸ್ಥಾನಕ್ಕೆ ಯಾವ ಪಿಕ್ಚರ್ ಕರ್ಕೊ ಹೋದ ನೀನು? ನಿನ್ನ ಕೈಲಿ ಖರ್ಚು ಮಾಡ್ತಾನೆ. ಅಲ್ಗಾರೆ ಹೋದ್ರೆ ಅಚ್ಚುಕಟ್ಟಾಗಿ PM ಸರುವೆ, ನಾವು MD ಸರುವೆ ಮಾಡ್ತಾರೆ, ಒಳ್ಳೆ ಖರ್ಚು ಮಾಡಿ ಚೆನ್ನಾಗಿ ಪಾರ್ಟಿ ಕೊಡಿಸ್ತಾರೆ. ಅಲ್ಲಿರ್ದಾನೆ ಬಿಟ್ಟು ಅಲ್ಲಿಗೆ ಹೋಗ್ದಾನೆ ಬಿಟ್ಟು ಇವನ್ನ ಹಚ್ಕೊಂಡು ಕೂತಿದ್ಯಲ್ಲ ನೀನು, ಉಳ್ಕೊಂಡು ಹೆಂಗಾರೆ?
ಹ್ಞೂ, ಏನು ಮಾಡಕ್ಕೆ ಉಳ್ಕೊಂಡಿರಂಟಿ? ಇಲ್ಲ ಇಲ್ಲ, ಸಂಜೆ ಮೇಲೆ ಬರ್ತೀನಿ ಅಂತ ಅಂದೀನಿ. ಸಂಜೆ ಮೇಲೆ ಒತ್ಲಂತೆ ಬಂದ್ಬಿಡ್ಬೇಕು. ನನ್ನ ಮಗನೂ ಆಂಟಿ ಆಸೆಗವನೇ ಅಮ್ಮನ ಬರ್ತಾಳೆ ಅಂದ್ಬಿಟ್ಟು, ಅಯ್ಯೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದ ಅಂತ ಕಣಂಟಿ. ಒತ್ಲಂತೆ ಬಂದ್ಬಿಡೋದ ಮಾತ್ರ ಲೇಟ್ ಮಾಡೋದು ಬೇಡ.
ಬೇಗ ಬರಕಾಯ್ತದೆ ಬಾ. ಅಲ್ಲಿ ಏನು ಮಾಡಿಯೇ, ಒಂದು 4 ಗಂಟೆ 5 ಗಂಟೆ ಕೆಲವ ಇಲ್ಲೇ ಇರಕಾಯ್ತದೆ. ಬರ್ನಾಗ ಬರ್ನಾಗ ಬರಕಾಯ್ತದೆ. ಅದಕ್ಕೆ ಬಂದೆ ಕಣವ. ನಂದು ಏನು ಅವತ್ತು ಡ್ರೆಸ್ ತಗೊಂಡಿದ್ನಲ್ಲ, ಚೆನ್ನಾಗಿತ್ತು. ಇತ್ತು ನೋಡೋಣ, ದೊಳ್ ದೊಳ್ಗಂಕಿತ್ತು ತಡು, ಅದು ತಕ್ಕಾಕ್ಸಂದ ಕೊಟ್ಟಿದೆ ತೊಡಗಲಿಗೆ, ಅವಳು ಹಾಕೇ ಇಲ್ಲ. ಅದಕ್ಕೆ ಹಾಕಿಸ್ಕೊಂಡು ನಾನು ಇಕ್ಕಂತ ತಗೊ ಬರ್ತೀನಿ, ನೀನು ಹೋಗು.
ಆಮೇಲೆ ಆಂಟಿ ವಾಲಿ ಅಲ್ಲಿದ್ದು ಅಂದ, ಅದಕ್ಕೆ ಕಮಲಾಂಟಿ ಅಂತ ಅಂದೀನಿ. ಕೇಳಿದ್ರೆ ನೀವು ಹಂಗನ್ನಿ.
ಅಂತೀನಿ ಹಾಕು, ಅದಕ್ಕೇನಂತೆ ಹೇಳ್ತೀನಿ ಹಾಕು, ನನ್ನ ಕಣಪ್ಪ ಅಂತ. ನನ್ನೇ ಕೇಳಕ್ಕೆ ಬಂದ, ನಾನು ಕೇಳಕ್ಕೆ ಬಂದನ ಹೇಳಿದ್ಯಲ್ಲ, ಇನ್ನೇ ಕೇಳಕ್ಕೆ ಬಂದನು.
ಹ್ಞೂ ಸರಿ ಕಣ್ಮಗ, ಆಯಿತು. ಅದೇನು ನೋಡು ಮತ್ತೆ.
ಸರಿ ಕಣಾಟಿ, ಆಯಿತು.
ಸರಿ ಕಣವ, ಆಯಿತು ಬಾ. ಏನಂದ್ ದೃಷ್ಟಿ ಬೀಳಂಗೆ ಅದೇ ಇವತ್ತು ನಿನಗೆ. ಹೊಸಿ ಚೆನ್ನಾಗಿ ಕಾಣ್ತಿಲ್ಲ ಕಣ್ಮಗ, ನಿಜಕ್ಕೂ ವಾಲೆಗೂ ಡ್ರೆಸ್ಗೂ ಹೊಸಿ ಲಕ್ಷಣವಾಗಿ ಕಾಣ್ತಿಲ್ಲ ನೀನು. ಒಳ್ಳೆ ಮಹಾಲಕ್ಷ್ಮಿ ಕಾಣಂಗೆ ಕಾಣ್ತಾ ಇದೀಯ. ಅದೇನಂತ ಗೋವಿಂದನ್ ಬಿದ್ದೋ ಕಾಣ ನೀನು. ಇಷ್ಟ್ ಚೆನ್ನಾಗಿರೋಳು ನೀನು, ಎಂತೆಂತಾರು ಮದುವೆ ಮಾಡ್ಕೊಳ್ಳೋರು. ಇವನು ಏನು ಗೆಂಡೆ ತಿನ್ನಂಗ ಅವನೇ ಹಂಗೆ ನೀನು ನನ್ನ ಅದ್ಗೆಡ್ಸೋರಲ್ಲ ಅವನಿಗೆ ಮಾಡಿ ಮದುವೆಯ ನಮ್ಮ ಅಕ್ಕ ಹಂಗೆ ನಿನಗೆ ನಿಮ್ಮ ಮನೆಯವರು ಇವನಿಗೆ ಮದುವೆ ಮಾಡಿ ಅದ್ಗೆಡ್ಸೋರ್ ತಾಕು. ಏನು ಚೆನ್ನಾಗಿದ್ದಾನಂತ ಕಟ್ಕೊಂಡಿದ್ದೀವನ್ನ. ಅಯ್ಯೋ, ನನ್ನ ದೃಷ್ಟಿನೇ ಬಿಡಂಗದೆ ಕಣ್ಮಗ. ಸಂಜೆ ಮೇಲೆ ಬಂದು ಮೊದಲೊಂದು ಇಳಿತಾಕೋ ನೋಡಿದ್ರೆ ಪಾಪ ನಿನ್ನ ಹೊಟ್ಟೆ ಹೋಯ್ತದ ನನಗೆ. ಹೆಂಗಿದಳು, ಎಷ್ಟು ಚೆನ್ನಾಗಿದ್ದವಳನ್ನ ತಂದು ಇಂತವನ್ ಕಟ್ಟವ್ರಲ್ಲ ನಿಮ್ಮ ಮನೆ. ಸರಿ ಕಣವ, ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಅವಳು ಅಲ್ದೊಳ ಇಲ್ವೋ, ಹೋಯ್ತೀನಿ.
ಹ್ಞೂ ಸರಿ ಆಂಟಿ, ಆಯಿತು. Hello.
Happy birthday to you, happy birthday to you, happy birthday to you my dear Latha, happy birthday to you, my God bless you, my God bless you, happy birthday to you Latha, happy birthday to you.
Thanks.
ಅಯ್ಯೋ, ಏನೋ ಹೇಳ್ತೀರಾ ಅಂತ ತುಂಬ ಖುಷಿಯಾಗಿದೆ ಲತಾ. ನೀವು ಇಷ್ಟಕ್ಕೆ ಮುಗಿಸ್ಬಿಟ್ರಲ್ಲ.
ಏನಂತಾಳೆ ಅಂತ ಅನ್ಕೊಂಡಿದ್ರಿ?
ಸಮಥಿಂಗ್ ಏನಾದರೂ ಸ್ಪೆಷಲಾಗಿ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ.
ಸರಿ, thanks ಆಯಿತಾ. ನಿಜಕ್ಕೂ ನಿಮ್ಮ ಸರ್ಪ್ರೈಸ್ ವಿಸ್ ತುಂಬ ಇಷ್ಟ ಆಯ್ತು ನನಗೆ.
ಹಾಗೆಯೇ ಮಧ್ಯಾಹ್ನ ನಡೆಯೋ ಪಾರ್ಟಿ ಬರಬೇಕು ನೀವು. ಹೇಳಿದ್ರಲ್ಲ ಕಮಲಮ್ಮ?
ಹಾಂ, ಹೇಳವ್ರೆ. ಹ್ಞೂ ಸರಿ ಆಯಿತು, ಬರ್ತೀನಿ.
ನೋಡಿ, ಯಾವುದೇ ಕಾರಣಕ್ಕೂ ವಿಶ್ ಆಗಬಾರ್ದು, ಓಕೆ? ನಾನು ತುಂಬ ಚೆನ್ನಾಗಿ ಇಷ್ಟಪಟ್ಟು ನಾನು ಗ್ರ್ಯಾಂಡಾಗಿ ನಾನು ನಿಮಗೋಸ್ಕರ ಪಾರ್ಟಿ ಅರೇಂಜ್ ಮಾಡಿದ್ದೀನಿ. ದಯವಿಟ್ಟು ನೀವು ತಪ್ಪದೇ ಬರಬೇಕು.
ಹ್ಞೂ ಬರ್ತೀನಿ ಬರ್ತೀನಿ ಅಂತ ಹೇಳಿದ್ನಲ್ಲ, ಮಿಸ್ ಮಾಡಲ್ಲ ಬಿಡಿ. ಪಾಪ ಇಷ್ಟು ಪ್ರೀತಿಯಿಂದ ನೀವು ಇಷ್ಟೆಲ್ಲ ಅರೇಂಜ್ ಮಾಡಿದ್ದೀರಾ, ಭಾಳ ಖುಷಿ ಆಯಿತು. ಅವತ್ತು ನೀವು ಡ್ರೆಸ್ ಕೊಟ್ಟಿದ್ರಲ್ಲ, ಅದನ್ನ ಹಾಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಹ್ಞೂ thanks ಆಯಿತಾ.
ನೋಡಿ, ಏನೋ ನೀನು ಬೇರೆಯವನ್ನ ಯಾಕೆ thanks ಅದೆಲ್ಲ ನಂಗೆ ಇಷ್ಟನೇ ಆಗಲ್ಲ ನನಗೆ ಲತಾ. ಪ್ಲೀಸ್ ನೀನು ಆ ಥರ ಹೇಳಲೇಬೇಡ ನೀನು.
ಸರಿ ಆಯಿತು, ಹೊರಡ್ತಾ ಇದ್ದೀನಿ ಡ್ಯೂಟಿಗೆ. ಸರಿ ಆಯಿತು ಬಿಡಿ, ಸಿಗ್ತೀನಿ ಬತ್ತೆ, ನಮ್ಮ ಮನೇಲಿ ಬರ್ತಾ ಇದ್ದಾರೆ.
Okay, bye.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.